ನೋಡಿ, ಮಸ್ಕತ್ತಿಗೆ ಬಂದ್ರು ಅದೇ ಇಡ್ಲಿ ವಡ. ಏನೆಲ್ಲ ಸಿಗುತ್ತೆ ಮಸ್ಕತ್ ಹೋಟೆಲಲ್ಲಿ ಊರಿನ ತಿಂಡಿ?
ಊರಿನ ಎಲ್ಲ ತಿಂಡಿ ಉಂಟು. ಗೋಳಿ ಬಜೆ, ಬನ್ಸ್, ಸಜ್ಜಿಗೆ ಬಜ್ಜಿ ಎಲ್ಲ ಉಂಟು. ಎಲ್ಲ ಥರ ಸೀರಾ, ಉಪ್ಮಾ.
ನಾವು ಮಸ್ಕತ್ತಲ್ಲಿ ಏರ್ಪೋರ್ಟಿಂದ ಇಳಿದ ತಕ್ಷಣ ಹೋಗಿದ್ದು ಬ್ರೇಕ್ಫಾಸ್ಟ್ಗೆ ಅಂತ. ನಮ್ಮ ಭಾರತೀಯರೇ, ಅದರಲ್ಲೂ ನಮ್ಮ ಕರಾವಳಿ ಕರ್ನಾಟಕದ ಶ್ರೀಧರ್ ಶೆಟ್ಟಿಯವರು ನಡೆಸ್ತಾ ಇದ್ದಂತಹ ಹೋಟೆಲ್ಗೆ. ಎಸ್, ಅಲ್ಲಿ ವೆಜ್ ಅಲ್ಲಿ North Indian and South Indian ಎರಡೂ ಕೂಡ ಇದೆಯಂತೆ. ಮಸ್ಕತ್ತಲ್ಲಿ ನಮ್ಮ ಅನ್ನಪೂರ್ಣ ನೋಡಿ, ಅನ್ನಪೂರ್ಣ ರೆಸ್ಟೋರೆಂಟ್ ಸೌತ್ ಇಂಡಿಯನ್ ಫುಡ್ಗೆ, ವೆಜ್ ರೂಟ್ಸ್ ನಾರ್ತ್ ಇಂಡಿಯನ್ ಫುಡ್ಗೆ. ಸೊ ಒಳಗಡೆ ಹೋಗಿ ಮಸ್ಕತ್ತಲ್ಲಿ ಭಾರತದಲ್ಲಿ ಸಿಗುವಂತಹ ಏನೇನೆಲ್ಲ ತಿಂಡಿ ಸಿಗುತ್ತೆ ಅಂತ ನೋಡೋಣ. ನಾವು ಬೆಳಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ನಮ್ಮನ್ನ.
क्या ऑर्डर किया?
ಏನು ಆರ್ಡರ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದಾಗ ನನಗಂತೂ ಹೊಳೆದಿದ್ದು ಇಡ್ಲಿ ವಡಾ ಸಾಂಬಾರ್. ನಾನಷ್ಟೇ ಅಲ್ಲ ನೋಡಿ, ನಮ್ಮ ಜೊತೆ ಇರುವಂತಹ ನಿರೂಪಕರಾದಂತಹ ನಿತೇಶ್ ಶೆಟ್ಟಿ ಹಾಗೆ ಯಕ್ಷಗಾನ ಕಲಾವಿದರು, ಇವರೆಲ್ಲ ಬಡಗುತಿಟ್ಟು ಯಕ್ಷಗಾನ ಕಲಾವಿದರು, ಭಾಗವತರು ಕೂಡ ನಮ್ಮ ಜೊತೆ ಇದ್ದಾರೆ. ಕಂಬಳದ್ದು ಫೋಟೋ ನೋಡಿ, ಇದನ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ ಎಕ್ಸೈಟ್ಮೆಂಟ್ ಹೇಗಿತ್ತು ಅಂತಂದ್ರೆ, ನಾವು ಸಮುದ್ರ ದಾಟಿ ಬಂದ್ಮೇಲೆ ನಮ್ಮೂರಿನ ಕಂಬಳದ ಫೋಟೋವನ್ನ ಗೋಡೆ ಮೇಲೆ ನೋಡುವಂತ ಅವಕಾಶ ಅಂಡ್ ಆ ಖುಷಿಯೇ ಬೇರೆ ಅಲ್ವಾ. ಅಂಡ್ ಭಾರತದಲ್ಲಿ ಇಲ್ಲ ನಾವು, ಆದ್ರೆ ಭಾರತೀಯತೆಯನ್ನ ಎತ್ತಿ ಹಿಡಿತಾ ಇದೆ. ಇಡ್ಲಿ ವಡ ಸಾಂಬಾರ್ ರೆಡಿ ಆಗಿದೆ ನೋಡಿ. ಸಾಂಬಾರಲ್ಲಿ ಇಡ್ಲಿ ಮತ್ತೆ ವಡಾನ ಡಿಪ್ ಮಾಡಿ ಕೊಟ್ಟಿದ್ದು. ಅಂಡ್ ಇದನ್ನ ತಿನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಮಸಾಲೆ ದೋಸಾ ನಮ್ಮ ಪವಿತ್ರಕ್ಕ ತಿನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಬಂಟೋಚೆಯ ಸಮಿತಿಯ ಮೆಂಬರ್ಗಳಲ್ಲಿ ಒಬ್ರು, very active and Nitesh Shetty Ekkaru ಖ್ಯಾತ ನಿರೂಪಕರು, ಹಾಗೆ ಹೋಟೆಲ್ ಓನರ್ ಇವರು ಜ್ಯೋತಿ ಅಕ್ಕ, ಶ್ರೀಧರಣ್ಣನ ವೈಫ್ ಶ್ರೀಮತಿ ಅವರು ಮಸಾಲೆ ದೋಸೆ ತಿಂತಿದ್ದಾರೆ. ದಿನೇಶ್ ಅಣ್ಣ ಬಂಟೋಚೆಯ ಸಮಿತಿಯ ಇನ್ನೊಬ್ಬರು ಮೆಂಬರ್. ಇಡ್ಲಿ ವಡಾ ಸಾಂಬಾರ್ ಮಸಾಲೆ ದೋಸೆ ಮ್ಯಾಕ್ಸಿಮಮ್ ಆಗಿ ತಗೊಂಡಿದ್ದು. ಅಂಡ್ ಇಲ್ಲಿರೋರೆಲ್ಲರೂ ಕೂಡ ನಮ್ಮ ಕರಾವಳಿ ಕರ್ನಾಟಕದವರೇ, ಮಂಗಳೂರು, ಉಡುಪಿ, ಕುಂದಾಪುರ team.
ಇದು North Indian Hotel owner ಕೂಡ ನಮ್ಮ ಜೊತೆಲೇ ಇದ್ದಾರೆ.
North north India. ಸಾರಿ, ನಮಸ್ಕಾರ.
ನಾವು ಬ್ರೇಕ್ಫಾಸ್ಟ್ ಮಾಡಿ ಬಂದ್ವಿ. ಇಡ್ಲಿ ವಡ ಸಾಂಬಾರ್ ತುಂಬಾ ಚೆನ್ನಾಗಿತ್ತು. ನಿಮ್ಮ ಹೋಟೆಲಲ್ಲಿ ಏನೆಲ್ಲ ಸಿಗುತ್ತೆ ಮಸ್ಕತ್ ಹೋಟೆಲಲ್ಲಿ ಊರಿನ ತಿಂಡಿ?
ಊರಿನ ಎಲ್ಲ ತಿಂಡಿ ಉಂಟು. ಗೋಳಿ ಬಜೆ, ಬನ್ಸ್, ಸಜ್ಜಿಗೆ ಬಜ್ಜಿ ಎಲ್ಲ ಉಂಟು. ಎಲ್ಲ ಥರ ಸೀರಾ, ಉಪ್ಮಾ ಎಲ್ಲ ಎಲ್ಲ ಟೈಪ್ನದ್ದು ತಿಂಡಿ ಉಂಟು.
ಇಲ್ಲಿ high South Indian.
south south Indian ಅದು, ಇದು ನಾರ್ತ್ ಇಂಡಿಯನ್.
ಹಾ, ನಮ್ಮ ಕರಾವಳಿಯವರು ಎಲ್ಲೇ ಹೋದ್ರು ಇಡ್ಲಿ ವಡ ಒಂದು ಫಸ್ಟ್ ಹುಡುಕ್ತಾರೆ. ಫುಡ್ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಕಂಬಳದ ಫೋಟೋ ನೋಡಿ ಖುಷಿ ಆಯ್ತು ನನಗೆ. ಭಾರತದಿಂದ ಇಲ್ಲಿ ತನಕ ಒಂದು ಇಲ್ಲಿ ನಮ್ಮ ಒಂದು ಸಂಸ್ಕೃತಿಯನ್ನ ಈ ರೀತಿ ಕಾಣುವಾಗ ತುಂಬಾ ಖುಷಿ ಅನ್ಸುತ್ತೆ ನಮಗೆ. ಆ್ಯಂಡ್ thanks ನಮ್ಮ ಕಡೆಯಿಂದ, ನಮ್ಮನ್ನ ತುಂಬಾ ಚೆನ್ನಾಗಿ ಏರ್ಪೋರ್ಟಲ್ಲಿ ರಿಸೀವ್ ಮಾಡಿ, ತುಂಬಾ ಚೆನ್ನಾಗಿ welcome ಮಾಡಿ ಇಲ್ಲಿವರೆಗೂ ಕರ್ಕೊಂಡು ಬಂದು, ನಾನು ಅಲ್ಲಿ ಇಲ್ಲಿ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ತುಂಬಾ ಪೇಷನ್ಸ್ ಇಂದ ಸಿಟಿ ನೋಡಿ ಅಂತ ಹೇಳಿದ್ದಕ್ಕೆ ಸ್ಪೆಷಲ್ thanks ನಿಮಗೆ.
ಮೆನುವಲ್ಲಿ ಏನೇನೆಲ್ಲ ಇದೆ ಅಂತ ನೋಡೋಣ. ವೆಜ್ ರೂಟ್ಸ್, ಸೊ ಇದು ವೆಜ್ ರೂಟ್ಸ್ ಸ್ವೀಟ್ ಬಾಕ್ಸ್ ಅಂತೆ, Deepavali special sweet box. And north ಇಂಡಿಯನ್ನಲ್ಲಿ ದಾಲ್ ತಡ್ಕಾ, ದಾಲ್ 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 ಎಲ್ಲ ದಾಲಿಂದ ಶುರುವಾಗುವಂಥದ್ದಿದೆ. ನಾರ್ತ್ ಇಂಡಿಯನ್ಸ್ಗೆ ಫೇವ್ರೇಟ್. ವಾವ್, ಸ್ವೀಟ್ಸ್ ನೋಡಿ ನನ್ನ ಬಾಯಲ್ಲಂತೂ ನೀರು ಬರ್ತಾ ಇದೆ. ಅಂದಹಾಗೆ ನಾನು ಜಾಮೂನ್ ಮತ್ತು ಜಿಲೇಬಿ ಟೇಸ್ಟ್ ಮಾಡಿದ್ದೆ, ಬನ್ಸ್ ಎಲ್ಲವೂ ಕೂಡ ಸೂಪರ್ಬ್ ಆಗಿತ್ತಾಯ್ತಾ. ಆ್ಯಂಡ್ ಸ್ವೀಟ್ ಇಷ್ಟ ಅಂತ ಹೇಳಿದರೆ ಏನು ತಿಂದ್ರೂ ಸೂಪರ್ಬ್ ಆಗಿರುತ್ತೆ ಅಂತಲ್ಲ, ಅಷ್ಟು ಟೇಸ್ಟಿ ಆಗಿತ್ತು ಆ್ಯಕ್ಚುಲಿ, ಡೆಲಿಷಿಯಸ್. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ನಾವು ಎರಡು ದಿನ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಇಡ್ಲಿ ವಡ ಸಾಂಬಾರ್, ಮತ್ತೆ ಪುನಃ ಅದನ್ನೇ ತಿಂದಿದ್ದು. ಯಾಕಂದರೆ ಅದರ ರುಚಿ ಆ್ಯಂಡ್ ಸ್ಪೆಷಲಿ ಇಷ್ಟ ಆಗಿದ್ದು ಆ ಇಡ್ಲಿ ಮತ್ತು ವಡೆಯ ಗಾತ್ರ ಅನ್ನುವಂಥದ್ದು ಕೂಡ ಅಷ್ಟೇ. ಅಂದರೆ ಒಂದು ಇಡ್ಲಿ ತಿನ್ನುವಾಗಲೇ ಹೊಟ್ಟೆ ತುಂಬ ಹೋಗ್ತಿತ್ತು. ಆ್ಯಂಡ್ ಸದ್ಯಕ್ಕೆ ಈಗ ಈ North Indian restaurant and South Indian restaurant ಎರಡೂ ಕೂಡ ನೋಡಿ ಅವ್ರನ್ನೆಲ್ಲ ಮಾತಾಡಿಸಿ ಇಲ್ಲಿಂದ ಹೊರಡುವಂತಹ ಸಮಯ ಇದು. ಟೇಕ್ ಹೋಮ್ ಫ್ಯಾಕ್ಟರ್ ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮ್ಮ ಭಾರತೀಯತೆಯಲ್ಲಿ ಅಡಗಿರೋದೇ ಅತಿಥಿ ಸತ್ಕಾರ ಅಲ್ವಾ? ಆ್ಯಂಡ್ ನಾವಂತೂ ಇಲ್ಲಿ ಹೋದಾಗ ಅದನ್ನ ಕಣ್ತುಂಬ ನೋಡಿದ್ವಿ. ಅವರ ಟ್ರೀಟ್ಮೆಂಟ್ ಆ್ಯಂಡ್ ಅವರು ನಮ್ಮನ್ನ ಉಪಚಾರ ಮಾಡಿದಂತಹ ರೀತಿ, ನಮ್ಮ ಸಂಸ್ಕೃತಿ, ನನ್ನ ನಮ್ಮ ಸನಾತನ ಪರಂಪರೆಯಲ್ಲಿ ಈ ಅತಿಥಿಗಳನ್ನ ಸ್ವೀಕರಿಸುವಂತಹ ರೀತಿ ನಮ್ಮ ರಕ್ತದೊಳಗಡೆ ಬೆರೆತು ಹೋದಂತಹ ಗುಣ ಅಂತ ಹೇಳ್ಬೋದು ಅಲ್ವಾ? ಆ್ಯಂಡ್ ಅದನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಹೇಳೋದಕ್ಕೆ ಪದಗಳು ಕೂಡ ಕಮ್ಮಿ ಅನ್ಸುತ್ತೆ, ಅನುಭವಿಸೋದಕ್ಕೆ ಮಾತ್ರ ಸಾಧ್ಯ. ಆ್ಯಂಡ್ ನಾವು ಎಷ್ಟು ಸಾಧ್ಯನೋ ಅಷ್ಟು ಪ್ರೀತಿಯನ್ನ ಹಂಚಿದ್ರೆ ಅದೇ ಖುಷಿ ನಮಗೆ ವಾಪಸ್ ಸಿಗುತ್ತೆ ಅನ್ನುವಂಥದ್ದು. ಅದನ್ನ ನಾನು ಇವರೆಲ್ಲರಲ್ಲಿ ಕಂಡೆ. ಒಳ್ಳೇದು ಎಲ್ಲೇ ಇದ್ರೂ ಅದನ್ನ ಸ್ವೀಕಾರ ಮಾಡಬೇಕು, ಏನಂತೀರಾ? ಹಾಗೆ ನೆಕ್ಸ್ಟ್ ನಾನು ಎಲ್ಲಿಗೆ ಹೋದೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ನೀವು ಕೇಳ್ತಾ ಇರಿ ಆ್ಯಂಡ್ ನೋಡ್ತಾ ಇರಿ. ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಇದು ಆ್ಯಕ್ಚುಲಿ ನಾನು ಬಂಟೋಚ್ಚೆಯ ಕಾರ್ಯಕ್ರಮದ ನಿಮಿತ್ತ ಒಮಾನ್ಗೆ ಹೋದಾಗ, ಅಲ್ಲಿ ಮಸ್ಕತ್ಗೆ ಭೇಟಿ ನೀಡಿದಾಗ ಮಾಡಿದಂತಹ ವ್ಲಾಗ್ ಇದು. ನಮಸ್ಕಾರ, ಮತ್ತೆ ಸಿಗ್ತೀನಿ, ಬಾಯ್.